ಚಿಕ್ಕವ, ಹೋಗು ಈಗ ಹೋಗಿ ನೀರ್ಗೀರ ಹೋಗಿ ಚಿಕ್ಕವ, ಹೋಗದ.
ಹ್ಞೂ, ಉಯ್ಕೊಳಕ್ಕಾಯ್ತ, ಸುಮ್ಮನಿರು ಮಗ, ಉಯ್ಕೊಳದ ಸುಮ್ಮನಿರು. ನೀನು ಎರ್ತಿ ಉಯ್ಕತ್ತವಳೆ, ಅವಳು ಉಯ್ಕೊಂಡ ಮೇಲೆ ಉಯ್ಕತ್ತೀನಿ, ಸುಮ್ಮನಿರು.
ಹೇಳ್ಬಿಟ್ಟು ಬಂದ್ಲಾ? ಹೇಳಕ್ಕೆ ಹೇಳಿದ್ನಲ್ಲ ಇವ್ರಿಗೆಲ್ಲವ.
ಎಷ್ಟು ಜನ ಕರ್ಕೊ ಹೋದಿಯೇ?
ಏ, ನಮ್ಮ ಅವನು ನನ್ನ ಮಗ, ನನ್ನ ಸೊಸೆ, ಆಮೇಲಿಂದ ರತ್ನಕ್ಕ, ಆಮೇಲೆ ಇವಳು ಕೆಂದಕ್ಕ, ಅವರು, ನೀನು ಬಾ, ಇಷ್ಟು ಜನ ಹೋಗದ.
ಅಯ್ಯೋ, ಓಟ್ ಬರೋಗ್ರಪ್ಪ, ನಾನು ಇಲ್ಲಿ ಹೊಟ್ಟಿತಾವಿರ್ತೀನಿ, ಕೋಳಿ ಕೊಕ್ಕ ನೋಡ್ಕೊಂಡಿರ್ತೀನಿ. ಓಟ್ ಬರೋಗಿ ನಾನು ಬೇರೆ ಏನು ಮಾಡಕ್ ಒಂದ್ಸತಿ.
ಏ ಬಾ ಚಿಕ್ಕವ, ಇಲ್ಲೇನು ಮಾಡಿಯಪ್ಪ? ಏಯ್ ಸರಿ ಬಿಡು, ಯಾವ ಕೋಳಿ ಕೊಕ್ಕ ಬಂದ್ಬಿಡದ ನಡಿ, ಏನು ಎಷ್ಟೊತ್ತದದು, ಬಂದ್ಬಿಡಕ್ಕಾಯ್ತದೆ ಬಾ.
ಹೆಂಗಿದ್ದಳು? ನೆನೆ ದಿವಸ ಹೋಗಿದ್ದಲ್ಲ, ಚೆನ್ನಾಗಿದ್ದಾಳಪ್ಪ ಮಗಳು?
ಓ, ಚಂದ್ಗನಾಗ ಅವಳೆ, ಅವಳಿಗೇನು ಹೊಸಿ ಚೆನ್ನಾಗಿ ನೋಡ್ಕೊಂಡವಳು ನಮ್ಮ ಅಕ್ಕನೂ ನಮ್ಮ ಭಾವನೂ. ಅವನು ಮಾತಾಡ್ಸೋದಂತಪ್ಪ ಋಣನುವೆ ನಗ್ನಗಿತ್ತಾನೆಯ ಹಂಗಂತ ಅಂದ್ಲು ಅವಳೆಯ. ಭಾಳ ಖುಷಿ ಆಯಿತು. ಏನೋ ಎಂತ ಅಂದ್ಕೊಂಡು ಏನು ಎದ್ರಕಾಗ್ಬಿಟ್ಟಿತ್ತು ಕಣ್ಣು ಚಿಕ್ಕವ್ವ ನನಗಂತೂ. ಏನು ಕತೆ ಅದದೋ ಏನೋ ಅಂದ್ಕೊಂಡು ಹೊಸಿ ಎದ್ರಕಾಗಿತ್ತಿಲ್ಲ. ಹೆಂಗೋ ದೇವ್ರ ದಯದಿಂದ ಗಂಡು ಹೆಂಡ್ತಿ ಹೊಂದ್ಕೊಂಡು ಹೊಂಟೋರು ಅಷ್ಟೇ ಸಾಕು ಕಣ್ ಚಿಕ್ಕವ್ವ, ಇನ್ನೇನು ಬೇಕು?
ಕನ್ಕಂದ ಇನ್ನೇನು ಬೇಕಪ್ಪ, ಅದೊಂದೇ ಬೇಕಾಗಿರೋದು. ಚೆನ್ನಾಗಿರ್ತ, ಸುಮ್ಮನಿರು, ಯತ್ನೆ ಮಾಡಕ್ಕೆ ಹೋಗ್ಬೇಡಪ್ಪ ನೀನು, ಸುಮ್ಮನಿರು. ಭಗವಂತ ಒಳ್ಳೇದು ಮಾಡ್ತಾನೆ, ಒಳ್ಳೆ ತನಕೆ ಒಳ್ಳೇದಾಗೆ ಆಯ್ತದೆ. ಯತ್ನೆ ಮಾಡಕ್ಕೆ ಹೋಗ್ಬೇಡ, ಸುಮ್ಮನಿರು. ಅವನು ಪತ್ತಾಗಿಲ್ವಂತ ಇವನು ಅಶೋಕ?
ಇಲ್ಲ ಇಲ್ಲ, ಅವ್ನು ಪತ್ತೆ ಇಲ್ವಂತ. ಎಲ್ಲಿ ಹೋಗಿದ್ದಾನೆ, ಎತ್ತಕ್ಕೆ ಹೋಗಿದ್ದಾನೆ ಒಂದು ಗೊತ್ತಿಲ್ಲ. ಚಂಗ್ಲು ಬಡಿದ ಯಾವ ಕೆಲಸ ಮಾಡ್ಬಿಟ್ಟ ಪಾಪ. ನಮ್ಮ ಅಕ್ಕಂಗೆ ಈ ಥರ ನೋವು ಕೊಟ್ಬಿಟ್ಟಾರ ಚಿಕ್ಕವ, ಹೊಸಿ ಹೊಟ್ಟೆ ಉರಿಕಿಲ್ಲ ಕಣ್ ಚಿಕ್ಕವ. ಅವ್ನಿಗೆ ಇಷ್ಟ ಇಲ್ಲ ಅಂದ್ರೆ ಹೇಳ್ಬಿಡ್ಬೋದಾಗಿತ್ತು, ನಂಗೆ ಇಷ್ಟ ಇಲ್ಲ ನಾನು ಆಯ್ಕಿಲ್ಲ ಅಂತ. ಅದು ಬಿಟ್ಬಿಟ್ಟು ಇವೆಲ್ಲ ನಿಂಗೆ ಹೊಂಡಿಸ್ಬಿಟ್ಟು ಈ ಥರ ಮಾಡ್ಬಿಟ್ನಲ್ಲ, ಯಾವ ಮನೆಗಳು ಹಾಳಾಲಿ ಅಂತ ಈ ಕೆಲಸ ಮಾಡ್ದ ಇವನು. ಒಪ್ಕೊಳ್ನಿಲ್ಲ ಅವನೇನಾರ ಋಣ ಒಪ್ಕೊಂಡು ತಾಳಿ ಕಟ್ನಿಲ್ಲ ಅಂದಿದ್ರೆ ನನ್ನ ಮಗಳು ಭಾಳ ಗತಿ, ನನ್ನ ಮಗಳು ಭಾಳ ಏನು ಗತಿ, ನಮ್ಮ ಗತಿ ಏನು, ಯತ್ನೆ ಮಾಡಿ ಸತ್ತ ಓಡಬೇಕಾಗೋದು, ಆ ಪರಿಸ್ಥಿತಿಗೆ ಆಗ್ಬಿಡೋದು. ಏನೋ ಪಾಪ ಒಪ್ಕೊಂಡು ಆದ ಅವನು, ಅದು ಒಂದೇ ನೆಮ್ಮದಿ ಕೆಲಸ.
ಅಯ್ಯೋ ಮಗ, ಹೊಂದಾಣಿಕೆ ಏನು ಇವತ್ತಿಲ್ದಾರ ಇನ್ನೊಂದು ದಿವಸ ಆಯ್ತದೆ. ಗಂಡ ಹೆಂಡ್ತಿ ಅಂದಮೇಲೆ ಹೊಂದಾಣಿಕೆ ಆಯ್ತದೆ, ಆಯ್ತಾ? ಒಟ್ಟಿಗೆ ಅವತ್ತು ಹೆಂಗೋ ಅವನು ಭಾಳ ಕೊಟ್ಟ ಕಣಪ್ಪ, ಅದು ಅದು ಮುಖ್ಯವಾಗಿ ಬೇಕಾಗಿದ್ದು. ಹೆಂಗೋ ಬಿಡು, ಅಚ್ಚುಕಟ್ಟಾಗಿರ್ಲಿ, ಚೆನ್ನಾಗಿರ್ತಾಳೆ, ತಲೆಗೆಡ್ಸ್ಕೋಬೇಡ, ಸುಮ್ಮನಿರು. ನಿನ್ನ ಮಗಳೇನು ಘಾಟಿ ಹೆಂಗ್ಸಲ್ಲಪ್ಪ, ದಾರಿಗೆ ತನ್ಕತ್ತಾಳೆ, ಸುಮ್ಮನಿರು, ತಲೆಗೆಡ್ಸ್ಕೋಬೇಡ ನೀನು. ಏನೋಳ ಹಣೆ ಬರಿದ್ದಂಗೆ ಆಯಿತು, ಯಾಕೆ ತಲೆಗೆಡ್ಸ್ಕೊಂಡು, ಸುಮ್ಮನಿರಪ್ಪ.
ಓ ಅಷ್ಟೇ ಕಣ್ ಚಿಕ್ಕವ್ವ, ನಾನುವೇ ಒಬ್ಬ ಮಗಳು ಅಂತ ಒಳ್ಳೆ ಕಡೆಗೆ ಮಾಡಬೇಕು ಅಂದ್ಕೊಂಡು ಸುಮಾರು ಜನ ಕೇಳಿದ್ರು ಕಣ್ಣು ಚಿಕ್ಕವ್ವ. ಇವಳು ಅಕ್ಕ ಏನು ಮಾಡ್ರು ಬಿಟ್ಕೊಡ್ನಿಲ್ಲ, ನಾನು ಮಾಡ್ಕೊತೀನಿ ನನ್ನ ಮಗನಿಗೆ, ಸುಮ್ಮನಿರ್ಲ ಸುಮ್ಮನಿರ್ಲ ಅಂತ ಆಗ್ಲಿಂದನೂ ನನ್ನ ಮಗನಿಗೆ ಅಶೋಕನ್ಗೆ ಮಾಡ್ಕೊತೀನಿ ಅಶೋಕನ್ಗೆ ಮಾಡ್ಕೊತೀನಿ ಅಂತಲೇ ಹೇಳ್ಕೊಬತ್ತಿದ್ಲಲ್ಲ. ಅಯ್ಯೋ, ನಮ್ಮ ಅಕ್ಕ ಸಂಬಂಧ ಉಳ್ಕೊಳ್ಳಿ ಅಂತ ನಾನು ಹಿಂಗೆ ನೋಡಿದೆ. ಅವ್ರವ್ರ ಮನ್ಸಲ್ಲಿ ಏನೇನಿದ್ದದೋ ಯಾರಿಗೂ ಗೊತ್ತು. ಒಟ್ಕೊ ಋಣ ಒಪ್ಕೊಂಡು ಆದ ಪಾಪ, ಏನಿಲ್ಲ, ಅವನಿಗಿಂತ ಇವನು ಭಾಳ ಇದೆ, ಕೆಲಸನೂ ಒಂದು ಕೈ ಮೇಲೆಯ, ಏನಿಲ್ಲ, ಎಲ್ಲ ಸರಿ ಆಯಿತು. ಒಟ್ಟಿಗೆ ಗಂಡ ಹೆಂಡ್ತಿ ಒಂಚೂರು ಹೊಂದಾಣಿಕೆ ಮಾಡ್ಕೊಂಡು ಹೋಗ್ಬಿಟ್ರೆ ಸರಿ ಆಯ್ತದೆ ಕಣ್ ಚಿಕ್ಕವ್ವ, ಇನ್ನೇನು ಇಲ್ಲ.
ಅಯ್ಯೋ, ಎಲ್ಲ ಸರಿ ಆಯ್ತದೆ, ಸುಮ್ಮನಿರ್ಲ ಮಗ, ಸುಮ್ಮನಿರು, ಯತ್ನೆ ಮಾಡಬೇಡ, ಎಲ್ಲ ಸರಿ ಆಯ್ತದೆ.
ಹೋಗು ಹೋಗು, ಹೋಗದ ಒತ್ಲಂತೆಯ, ರೆಡಿಯಾಗೋಗು, ಹೋಗಿ ಹೋಗಿ ನೀರ್ಗಿರು ಈಗ ಹೋಗಿ ಚಿಕ್ಕವ್ವ.
ಹಾಂ.
ಹುಯ್ಕತ್ತೀನಿ ಹುಯ್ಕತ್ತೀನಿ, ಸುಮ್ಮನಿರಪ್ಪ.
ನಾನು ಒಂದು ಹೊರೆ ಹುಲ್ ಕಟ್ಕೊ ಬಂದ್ಬಿಡ್ತೀನಿ ಹಸಿಗೊಳಗೆ. ಇಲ್ಲೇ ಕೊಟ್ಟಿಗೆ ಕಟ್ಟಾಕ್ಬಿಟ್ಟು ಹುಲ್ಲು ಹಾಕ್ಬಿಟ್ಟು ನೀರು ಕುಡ್ಸ್ಬಿಟ್ಟು ಹೋದ್ರೆ ಬಂದ್ಮೇಲೆ ಬೇಕಾರೆ ನೋಡೋಕ್ಕಾಯ್ತದೆ. ಒತ್ಲಂತೆ ಬಂದರೆ ಬಿಟ್ಕೊಂಡು ಹೋಯ್ತೀನಿ, ಇಲ್ಲಾಂದ್ರೆ ಬೇಕಾರೆ ಇಲ್ಲೇ ಮೇವು ಹಾಕೊಂಡು ನೀರು ಕುಡ್ಸ್ಕೊಂಡ್ರೆ ಆಯ್ತದೆ.
ಸುಮ್ಮನೆ ಹೋಗ್ಬಿಟ್ಟು ಬರೋಗಿ, ನಾನು ಬೇರೆ ಏನು ಮಾಡೋಕ್ಕೆ? ಇಲ್ಲ ಸಪಾಸ ನೋಡ್ಕತ್ತೀನಿ, ಹೋಗ್ರಪ್ಪ.
ಇಲ್ಲಕ್ಕ ಸುಮ್ಕೆ ಚಿಗವ, ಇಲ್ಲ ಯಾಕತ್ ನಡಿ. ಓ, ಅದ್ಯಾಕಂಗಂದಿ ನೀನು? ನಡಿ ನಡಿ.
ಸರಿ ಆಯಿತು, ಹೋಗ್ ಮತ್ತೆ, ಓಟ್ ಬರೋಗು, ಒತ್ಲಂತೆ ಹೋಗುಮ. ಅಲ್ಲ, ಇವ್ನು ತಿಥಿ ಮಾಡ ಬತ್ತೀನಿ ಕರ್ನಾಟಕ ದಿವಸ ಅಂದ್ಬಿಟ್ಟು ಹೋದೋನು ಹಿಂಗ ಮರಯ್ಯ. ಫೋನ್ ಮಾಡ್ರೆ ಫೋನ್ ಸ್ವಿಚ್ ಆಫ್ ಬರ್ತದೆ. ಈಗ ಏನು ಮಾಡೋದು, ಏನು ಮಾಡೋದು ಮರಯ್ಯ?
ನಿನಗೆ ಹೊಡಿಬೇಕು ಮೊದಲು, ಯಾಕಲ್ಲಾರೆ ಕಿತ್ತೋಗಂಗೆ. ನಾನು ಬ್ಯಾಡ ಅಂತ ಅಷ್ಟು ಬಗ್ಗೆ ಅಂತ ಹೇಳಿದ್ರು ನೀನು ಕಳಿಸ್ಬಿಟ್ಟಲ್ಲ ಅವನ್ನ. ಹಾಂ, ಇವತ್ತು ಒಂದು ದಿವಸ ಕಳ್ಕೊಂಡು ನಾಳೆಗೆ ಹೆಂಗಾರ ಆಡ್ಬಿದ್ದೋಗ್ಲಿ ಅನ್ಬೋದಾಗಿತ್ತು. ಈಗ ಬಂದವ್ರ ಮುಂದ್ಗಡೆ ಎಷ್ಟು ಅವಮಾನ ಹಾಕಿಲ್ಲ. ಏನು ಮಾಡ್ಬೇಕು ಅನ್ಕೊಂಡಿದ್ರು ಮಾಡ್ರವತ್ತಾಗೆ. ಬಂದ್ರೆ ಏನು ಉತ್ತರ ಕೊಟ್ಟಿಯೇ? ಏನು ಉತ್ತರ ಕೊಟ್ಟು ನಿನ್ನ ತಮ್ಮನಿಗೂ ನಿನ್ನ ತಮ್ಮನಿರ್ತಿಗೂ? ಅದೇನು ಉತ್ತರ ಕೊಟ್ಟು ಕೊಡು ನೀನು. ಮಕ್ಕಳು ಮಕ್ಕಳು ಅನ್ಕೊಂಡು, ಗಂಡು ಮಕ್ಳು ಗಂಡು ಮಕ್ಳು ಅನ್ಕೊಂಡು ತಲೆ ಮೇಲೆ ಕತ್ತಿಸ್ಕೊಂಡೆ. ಇವತ್ತು ನೋಡಿ ನಿನ್ನ ಮಕ್ಕಳು ಯಾವ ಥರ ಬುದ್ಧಿ ಕಲಿಸ್ತಾ ಇದಾರು ಅಂತ ನೋಡು, ಕಲ್ತ್ಕೋ. ಅವ್ರನ್ನೇ ನೋಡಿ ಕಲ್ತ್ಕೋಬೇಕು ಕತೆ. ನಮಗೆ ಬುದ್ಧಿ ಇಲ್ಲ, ಮಕ್ಕಳು ಮಕ್ಕಳು ಅಂತ ಪರವಹಿಸ್ಕೊ ಹೋದ್ವಲ್ಲ, ಅದು ನಾವು ತಪ್ಪು ಮಾಡಿದ್ದು. ಅವ್ರು ಏನು ಮಾಡ್ರು ಸರಿ ಸರಿ ಅನ್ಕೊಂಡು ಇವತ್ತು ಈ ಥರ ಆಗಿರೋದು.
ಅಯ್ಯೋ ಕಾಣಕಂತ ಹೋಗ್ ಮರೆಯೋ, ಕಾಣಕಂತ ಹೋಗು. ಅದೇನಂತ ಹೊಟ್ಟೆಲಿ ನನ್ನ ಹೊಟ್ಟೆಲಿ ಹುಟ್ಟುಬಿಟ್ಟು ನಮ್ಮನ್ನ ಹೊಟ್ಟೆ ಉರ್ಸ್ತಾ ಇದ್ದಾವ ಮುಂಡೆ ತಗೋ. ಆ ನನ್ನ ಮಗ ಅಶೋಕ ಎಲ್ಲಿದ್ದಾನೆ, ಯಾ ತಕ್ಕಿದಾನೋ? ಫೋನ್ ಸ್ವಿಚ್ ಆಫ್ ಮಾಡ್ಕೊಂಡು ಆ ನನ್ನ ಮಗ ಹಂಗೋದ. ಯಾಕವನು ಒಪ್ಕೋಬೇಕಾಯ್ತು? ಕಿತ್ತೋ ನನ್ನ ಮಗ ಆಯ್ಕಿಲ್ಲ ಅಂತ ಅನ್ಬೇಕಾಯ್ತಲ್ಲ. ಆಯ್ಕಿಲ್ಲ ಅಂತ ಕಡಿ ತುಂಡಾದಂಗೆ ಹೇಳ ನೀನು. ಕಡಿ ತುಂಡಾದಂಗೆ ನಾನು ಆಯ್ಕಿಲ್ಲ ಅಂದ್ಬಿಟ್ಟಿದ್ರೆ ಏನು ಯಾರು ಒತ್ಕೊಂಡು ಹೋಗಿ ಮದುವೆ ಮಾಡ್ತಿದ್ರ ನನ್ನ ಮಗನಿಗೆ? ಚಿಂದಾಸೆಗೆ ಮದುವೆ ಒಪ್ಕೊಬಿಟ್ಟು ಇವತ್ತು ವೆಣ್ಣನ ಜೀವನ ಹಾಳಾಗತ್ತಲ್ಲ. ಈ ನನ್ನ ಮಗ ತಾಲಿ ಕಟ್ತಾನ ಇವನು, ಹೆಂಗೋ ಹೊಂದಾಣಿಕೆ ಮಾಡ್ಕೊಂಡು ಹೋಗೋದ ಅಂತ ಇಲ್ಲ, ವೆಣ್ಣನ್ ಕಂಡ್ರೆ ಆಗೋಲ್ಲ, ಗುಯ್ ಗುಡ್ತಾನೆ ಹಂಗೆ. ಹೆಂಗಾರ ಅಲ್ಲಿ ಇನ್ನು ಸಂಸಾರ ಬಿಟ್ಟು ವ್ಯಾಧಿ ರೊಟ್ಟಾಗೋದು ಬೇಡ ಅಂತ ನಾನು ಹೆಂಗೋ ಕರ್ನಾರ ದಿವಸ ಬಾಲ ಮಗ ಇಲ್ಲ ಇರ್ಲ ಇರ್ಲ ಅಂದ್ರೆ ಹೇಳಿದ್ರು ಬತ್ತೀನಿ ಕಣವಂತ ಓದೋ ನೀವು ಗುಲಾಮ. ತಿರುಗಿ ಬಂದಿಲ್ವಲ್ಲ, ಫೋನ್ ಮಾಡಿ ಫೋನ್ ಸ್ವಿಚ್ ಆಫ್ ಮಾಡ್ಕೊಂಡವ್ರಲ್ಲ. ಈಗ ಬರೋರ್ ಮುಂದ್ಗಡೆ ಈಗ ಬಂದ್ರೆ ಈಗ ನನ್ನ ತಮ್ಮನಿಗೂ ತಮ್ಮನ ಇರ್ತೀವಿ, ಏನು ಹೇಳೋದು ನಾನು? ಏನು ಹೇಳೋದು ಮರ, ನಾನು ಏನು ಮಾಡಬೇಕು ಅಂತಾನೆ ಗೊತ್ತಾಯ್ತಲ್ಲ ಕಣ ಹೋಗು.
ಕಾಣೆ ಕಣವ ಕಾಣೆ, ಅದೇನು ಹೇಳ್ಬೇಕು ಏನು ಬಿಡ್ಬೇಕು ಒಂದು ಗೊತ್ತಾಕಿಲ್ಲ ಬಿಡು. ಹಣೆ ಬರ ಸರಿ ಇಲ್ಲ ಕತೆ. ಬಡ್ಡಿ ಅಥವಾ ಅರ್ಧ ಪೂಸಿ ಮಾಡೇ ಮಾಡ್ಯಾ ನಾವೇ ಹೆಚ್ಚಿಸ್ಬಿಟ್ಟಕಂದ್ ಬಿಡು.
ಏನು ಇನ್ನು ನಮ್ಮ ಮಕ್ಕಳು ಪೂಜೆ ಮಾಡ್ಕೊಂಡು ನಾವು ಅಚ್ಚುಕಟ್ಟಾಗಿ ಬೆಳೆಸ್ಬೇಕು ಅನ್ನೋದೇ ತಪ್ಪ ಮರೆಯ. ನಾವು ಕಷ್ಟಪಟ್ಟರು ಸಿಕ್ಕಿಲ್ಲ, ನಮ್ಮ ಮಕ್ಕಳು ನೆಮ್ಮದಿಯಾಗಿರ್ಲಿ ಅನ್ನೋದೇ ತಪ್ಪ.
ಸಿಕ್ಕಿಲ್ಲ, ಫೋನ್ ಮಾಡಿ ಇನ್ನೊಂದ್ಸತಿ ಮಾಡಿ ನೋಡದ. ನೀವು ಕರೆ ಮಾಡಿರುವ ಚಂದಾದಾರರು ಸದ್ಯ ಸ್ವಿಚ್ ಆಫ್ ಮಾಡಿದ್ದಾರೆ. ಸ್ವಲ್ಪ ಸಮಯದ ನಂತರ ಪ್ರಯತ್ನಿಸಿ.
ಸ್ವಿಚ್ ಆಫ್ ಮಾಡ್ಕೊಂಡವನಿ, ಸ್ವಿಚ್ ಆಫ್ ಮಾಡ್ಕೊಂಡವನಿ ಕಣ್ ಮಾರೆಯೋ. ಹೋಗು, ಏನು ಹೇಳೋದು ಏನೋ ಕಾಣೆ ಕತೆ. ಅವೇನು ಸಪ್ಕಾಗೋಯ್ತು ಕಂತ ಹೋಗು. ಆಯಿತು, ಹೆಚ್ಚು ಕಮ್ಮಿ 12 ಗಂಟೆ. ಏ ಇನ್ನೇನು ಬತ್ತಾರೆ, ಏನು ಹೇಳೋದು ಅವ್ರಿಗೆ ಉತ್ತರವ? ಈ ನನ್ನ ಮಗನಿಂದ ನಮಗೆ ನೆಮ್ಮದಿಲ್ದಂಗೆ ಆಗೋಯ್ತಲ್ಲ ಹಿಂಗೆ. ಮಕ್ಕಳು ಹುಟ್ಟೋದಕ್ಕೆ ಹುಡ್ತವ್ರೆ ವಾಸಿಕಂತ ಹಾಕು. ಇಂಥ ಮಕ್ಕಳು ಹುಟ್ಟಿ ಅಪ್ಪನ ಹೊಟ್ಟೆ ಉರ್ಸೋದಕ್ಕೆ ಹುಡ್ತವ್ರೆ ವಾಸಿಕ ಸುಂಕಿರು.
ಸಿಕ್ಕಿಲ್ಲ ಬೆಣ್ಣ ಓಲೆ, ಅದೇನು ನೋಡಲೆ, ಮತ್ತು ಧೈರ್ಯ ತುಂಬೋಲೆ ಹೋಗಿ.
ಏನು ಹೇಳೋಣ ಏನೋ ಕಾಣೆಕತ್ ಹೋಗಿ.
ಬಂದ್ರು ಬರ್ಬೋದು, ಹೇಳಕ್ಕಾಕಿಲ್ಲ. ನೋಡೋದ ಫೋನಲ್ಲಿ ಚಾರ್ಜ್ ಇರೋದೋ ಇಲ್ವೋ. ಹಂಗನ್ನೋಗು ಹೋಗಿ, ಪಾಪ ಬೇಜಾರು ಮಾಡ್ಕೊತದೆ, ಹಂಗನ್ನೋಗು ಹೋಗಿ.
ಸರಿ ಆಯಿತು ಮಗ. ಯಾಕೆ ಸಪ್ಕಿದ್ಯವ? ಇಲ್ಲ ಕಣತೆ, ನಾನೇ ಸಪ್ಕಿರನೇ ಏನಿಲ್ಲ. ಬತ್ತನಕ ಸುಮ್ಕಿರು, ಬರ್ತಾನೆ ಇದ್ದಾನ. ಯಾಕೋ ಫೋನಲ್ಲಿ ಚಾರ್ಜ್ ಇಲ್ವೇನೋ, ಅದಕ್ಕೆ ಫೋನ್ ಸಿಗ್ತಾ ಇಲ್ಲ ಕಣವ. ಬತ್ತನಕ ಸುಮ್ಕಿರು. ಹಂಗಲ್ಲ ಕಣತೆ, ಅವ್ವ ಅಪ್ಪ ಭಾಳ ಬೇಜಾರು ಮಾಡ್ಕೋತಾರೆ. ಆಮೇಲೆ ನಮ್ಮ ಅತ್ತಿಗೆಗೆ ನಮ್ಮ ಕಂಡ್ರೆ ಹಾಕಿಲ್ಲ, ಹಿಂಗೆ ಅಲ್ಲಿ ಅಂತ ಅನ್ಕೋತಾರೆ. ಆಮೇಲೆ ಅಕ್ಕಪಕ್ಕದವ್ರಿಗೆ ಮುಂದ್ಗಡೆ ಎಲ್ಲ ಊನ್ಗೂ ಅಪ್ಪನಿಗೂ ಅವಮಾನ ಆಯ್ತದೆ ಅನ್ನೋದೊಂದು ಅಷ್ಟೇ. ಇಲ್ಲ ಅಂದ್ರೆ ಇನ್ನೇನು ಇಲ್ಲ. ಇವತ್ತು ಒಂದು ದಿವಸ ಬಂದ್ಬಿಟ್ಟು ಬೇಕಾದ್ರೆ ನಾಳೆಗೆ ಹೋಗ್ಲಿ ಅವರು, ಅವ್ರ ಕೆಲಸ ಅವ್ರು ನೋಡಲಿ.
ಈಗ ಹಿಂಗೆ ಬರ್ದ ಹೋದ್ರೆ ತಪ್ಪು ತಿಳ್ಕೊಳಕ್ಕಿಲ್ವತ್ತೆ, ನೀವೇ ಹೇಳಿ. ಬತ್ತಾರೆ ಸುಮ್ಮನಿರವ, ಬತ್ತಾರೆ ಸುಮ್ಮನಿರು. ಯತ್ನೆ ಮಾಡ್ಬಿಡ ನೀನು ಏನುವೆ ನೋಡದ ಬತ್ತಾನೆ ಕತೆ. ಹೇಳಿನಿ ಅಷ್ಟು ಬಗೆಯಿಂದ ಬರ್ದಾನೆ ಇದ್ದಾನ. ಬತ್ತಾನೆ ಬತ್ತಾನೆ ಕತೆ, ಸುಮ್ಕಿರ್ ನೀನು. ನಾಷ್ಟ ಮಾಡ್ದ? ಮಾಡ್ತೀನಿ ಅತ್ತೆ. ಮಾಡು ಮಾಡು. ಅಡುಗೆ ಎಲ್ಲ ಆಯಿತು, ಅಲ್ಲಿ ಮಾಡೀನಿ ಇಂದ್ಲು ಕೊಟ್ಟಿಗೆಲಿ ಅಡುಗೆ ಎಲ್ಲ ಆಗದೆ. ಏನು ಬಂದ್ಬಿಡ್ಲಿ ಅವರು, ಬರೋದಕ್ಕೆ ಇವನು ಬಂದ್ಬಿಟ್ರೆ ಸರಿ ಆಯ್ತದೆ. ಹೋಗು, ನಾಷ್ಟ ಗೀಷ್ಟ ಮಾಡ್ಬೇಡ, ಹೋಗಿ ಬಾಂಡೆ ಬಿಟ್ಕೊಂಡು ಹೋಗು. ಬೈಕ್ ಕೊಟ್ಟನು. ಆಮೇಲೆ ಅವ್ರು ಬಂದ್ಮೇಲೆ ನೀನು ಆತತ್ರವಾಗಿ ಊಟ ಮಾಡಿಯಾ ಇಲ್ವಾ? ಊಟ ಮಾಡೋಕ್ಕಿಲ್ಲ ಬವ್ವ, ಊಟ ಮಾಡ್ಕೊಬಿಡಿ ಈಗಲೇ. ಬೇಡ ಕಣತ್ತೆ ನನಗೆ, ನಾನು ಆಮೇಲೆ ಊಟ ಮಾಡ್ತೀನಿ. ಈಗ ಚಿತ್ರಾನ್ನ ಮಾಡಿದ್ಮೇಲೆ ಬೆಳಿಗ್ಗೆ ಅದಲ್ಲ ಅದನ್ನೇ ತಿಂತೀನಿ. ಸಾಪ್ಕಿರ್ಬೇಡ ಕಣವ. ಈಗ ಹೂವು ಅಪ್ಪರು ಬಂದಾಗ ನೀನು ಸಾಪ್ಕಿದ್ರೆ ನೋಡು, ನಮ್ಮ ಅಕ್ಕ ಚೆನ್ನಾಗಿ ನೋಡ್ಕೊಂಡಿದ್ದಾಳೆ ಇಲ್ವೋ ಅಂತ ತಪ್ಪು ತಿಳ್ಕೊಳಕ್ಕಿಲ್ವ ಅಪ್ಪ ನನ್ನ ಮೇಲೆ? ನಗ್ನಗಿತ ಇರವ ನೀನು. ನನಗೆ ಯಾಕತ್ತೆ ಸಪ್ಕಿರ ನಾನು ಖುಷಿಯಾಗೆ ಇವನಿಕತ್ತೆ ಸುಮ್ಮನಿರಿ, ಯಾಕೆ ಸಪ್ಕಿರನೆ? ಸರಿ ಆಯಿತು ಕಣವ, ಬೇಜಾರು ಮಾಡ್ಕೊಬೇಡ. ಹೋಗು, ಹೋಗಿ ಬೇರೆ ಸೀರೆ ಉಟ್ಕೋಗಿ ಹೋಗಿ, ಚೆನ್ನಾಗಿರದ ಉಟ್ಕೋಗು. ಅವರು ಬರೋ ಹೊತ್ತಾಯ್ತು, ಇನ್ನೇನೋ ಬರ್ತಾರೆ, ಹೋಗು. ನೀನೇನು ಯತ್ನೆ ಮಾಡಬೇಡ, ಹೋಗಿ ಬರ್ತಾನೆ ಕತೆ ಅವನು, ಬರ್ತಾನೆ ಹೋಗು.
ಅಯ್ಯೋ, ಇವಳು ಬೇರೆ ಫೋನೇ ಕಿತ್ತಿಟ್ಕೊಂಡಿದ್ದಾಳೆ ಕಾವ್ಯ. ಅಪ್ಪ ಅಮ್ಮ ಫೋನ್ ಮಾಡಿದ್ದಾರೆ ಏನೋ. ಇವತ್ತು ಬೇರೆ ಬೀಗರೂಟ, ಏನು ಮಾಡೋದು? ಇವು ಹೋಗ್ಲಿಲ್ಲ ಅಂದರೆ ಅಪ್ಪ ಅಮ್ಮ ತುಂಬ ಕೋಪ ಮಾಡ್ಕೋತಾರೆ ನನ್ನ ಮೇಲೆ. ಇವಳು ಬೇರೆ ಹೇಳಿದ ಮಾತನ್ನೇ ಕೇಳ್ತಾ ಇಲ್ಲ.
ಏನು ಏನು ಕನ್ಸ್ಕೊಂತ ಇದೆ ಕುತ್ಕೊಂಡು?
ಬೇಬಿ, ಯಾಕೆ ಹಿಂಗೆ ಹಠ ಮಾಡ್ತಾ ಇದೆಯಾ? ಫೋನ್ ಕೊಡು ನೀನು.
ಇಲ್ಲ ಅರುಣ್, ನೀನು ಎಲ್ಲಿ ಹೋಗೋದು ನನಗೆ ಇಷ್ಟ ಇಲ್ಲ. ಏನಕ್ಕೆ ಹಿಂಗೆ ಹಠ ಮಾಡ್ತಾ ಇದೀಯ ನೀನು?
ನೋಡು, ಇವತ್ತು ನಮ್ಮ ಅಣ್ಣಂದು ಬೀಗರೂಟ ಅಂತ ಗೊತ್ತು ತಾನೇ? ಹೋಗ್ಲಿಲ್ಲ ಅಂದರೆ ಅಪ್ಪ ಅಮ್ಮ ಬೇಜಾರು ಮಾಡ್ಕೋತಾರೆ. ಪ್ಲೀಸ್ ಪ್ಲೀಸ್ ಕೊಡು ಫೋನ್ನ.
ನೋಡು, ಫೋನ್ ಸ್ವಿಚ್ ಆಫ್ ಮಾಡಿ ಇಟ್ಟಿದ್ದೀನಿ. ಅವ್ರು ಆ ಕಡೆಯಿಂದ ಫೋನ್ ಮಾಡೋರು ನೀನು ಹೋಗ್ತೀಯ ಅಂದ್ಬಿಟ್ಟು. ನೀನು ಹೋಗಕ್ಕೆ ಕೂಡ್ದು, ಪ್ಲೀಸ್ ಕಣೋ. ನೋಡು, ನೀನು ಹೋದ್ರೆ ನಂಗೆ ಇಷ್ಟ ಆಗಲ್ಲ, ನಂಗೆ ಬೋರ್ ಆಗುತ್ತೆ. ನೀನು ಇರು. ಬೀಗರೂಟ ಇರೋದು ನಿಮ್ಮ ಅಣ್ಣಂತ ತಾನೆ, ನೀನೇನಕ್ಕೆ ತಲೆಗೆಡ್ಸ್ಕೊಳ್ತೀಯಾ?
ನೋಡು, ನಮ್ಮ ಅಣ್ಣನ ಫಂಕ್ಷನ್ ನಾನು ಓಡಾಡ್ಕೊಂಡು ಮಾಡಬೇಕಲ್ವಾ? ನೀನು ಅರ್ಥ ಮಾಡ್ಕೋ.
ಅರುಣ್, ನಾನು ಕಂಡ್ರೆ ಇಷ್ಟ ಇಲ್ವಾ ನಿನಗೆ? ಕೈ ಕುಯ್ಕೋಬೇಕೇನು? ಕೈ ಕುಯ್ಕೋಬೇಕಾ?
ಹೇ ಬೇಡ ಪ್ಲೀಸ್, ಆಯಿತು, ಹೋಗಲ್ಲ ಬಿಡು, ಹೋಗಲ್ಲ ಬಿಡು, ಕಣ್ಣೀರು ಹಾಕ್ಬೇಡ ನೀನು ಪ್ಲೀಸ್.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.